ಓಂ ಶ್ರೀ ಗುರುಭ್ಯೋ ನಮಃ. ತುಮಕೂರು ನಗರದ ತಿರಂಗ ಯಾತ್ರಾ ಸಮಿತಿಯವರು ಪ್ರತಿ ವರ್ಷವೂ ಕೂಡ ಅತ್ಯಂತ ಮಾರ್ಮಿಕವಾದ ಹಾಗೂ ಹೃದಯಸ್ಪರ್ಶಿಯಾದ ಒಂದು ಕಾರ್ಯಕ್ರಮವನ್ನು ನಮ್ಮ ನಗರದಲ್ಲಿ ಮಾಡ್ತಾ ಬಂದಿದ್ದಾರೆ. ಅದು ರಾಷ್ಟ್ರದ ಹಬ್ಬವನ್ನು ಅತ್ಯಂತ ಅದ್ಧೂರಿಯಾಗಿ ಎಲ್ಲರ ಗಮನ ಸೆಳೆಯುವಂತೆ, ಎಲ್ಲರ ಮನಸ್ಸಿನ ಮೇಲೆ ಪ್ರಭಾವ ಬೀರುವಂತಹ ಒಂದು ಹೃದಯಸ್ಪರ್ಶಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ತಾ ಬರ್ತಾ ಇದ್ದಾರೆ. ಈ ವರ್ಷ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನೋತ್ಸವದ ಅಂಗವಾಗಿ ಈ ವರ್ಷವೂ ಕೂಡ ಪ್ರತಿ ಸಲದಂತೆ ತಿರಂಗ ಯಾತ್ರಾ ಕಾರ್ಯಕ್ರಮವನ್ನು ನಮ್ಮ ಸಮಿತಿಯವರು ಭಾಳ ಅಚ್ಚುಕಟ್ಟಾಗಿ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಈ ವರ್ಷ ಏನು ಬಿ ಜಿ ಎಸ್ ಸರ್ಕಲ್ನಿಂದ ಸ್ವತಂತ್ರ ಈ ಒಂದು ಚೌಕದವರೆಗೆ, ಸ್ವಾತಂತ್ರ್ಯ ಚೌಕದವರೆಗೆ ಈ ವರ್ಷ ಬಹಳ ನಾಜೂಕಾಗಿ ಮತ್ತು ಎಲ್ಲ ಇಡೀ ನಗರದ ಜನರನ್ನು ಆಕರ್ಷಿಸಿ ಹಾಗೂ ಈ ರಾಷ್ಟ್ರ ಸ್ವಾತಂತ್ರ್ಯದ ಮಹತ್ವವನ್ನು ಎಲ್ಲರ ವೃದ್ಧರ ಹಿರಿಯರಿಂದ ಆದಿಯಾಗಿ ಎಲ್ಲ ಮಕ್ಕಳ ಮೇಲೆ, ಸ್ತ್ರೀಯರ ಮೇಲೆ ಹಾಗೂ ಈ ಒಂದು ನಗರದ ನಾಗರಿಕರ ಮೇಲೆ ಅತ್ಯಂತ ಪ್ರಭಾವ ಬೀರುವಂತೆ ಎಲ್ಲರ ಸಹಕಾರವನ್ನು ಪಡೆದುಕೊಂಡು ವಿಶೇಷವಾಗಿ ಈ ಒಂದು ಜಿಲ್ಲೆಯ ಅನೇಕ ಪರಮಪೂಜ್ಯ ಮಠಾಧೀಶ್ವರಗಳ ಒಂದು ಸಾನ್ನಿಧ್ಯದಲ್ಲಿ ಹಾಗೂ ರಾಜಕೀಯ ಮುಖಂಡರ ನೇತೃತ್ವದಲ್ಲಿ ವ್ಯಾಪಾರಿಗಳು, ನಾಗರಿಕರು, ಮಕ್ಕಳು, ವಿದ್ಯಾರ್ಥಿಗಳು ಎಲ್ಲರ ಸಮ್ಮಿಳಿತದೊಂದಿಗೆ ಅತ್ಯಂತ ಅಭೂತಪೂರ್ವವಾಗಿ ಬಹಳ ಎಲ್ಲರ ಪರಿಣಾಮಕಾರಿಯಾಗಿ ಈ ಕಾರ್ಯಕ್ರಮವನ್ನು ಈ ವರ್ಷ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಒಂದು ರೀತಿಯ ಆತ್ಮೀಯ ಆಮಂತ್ರಣವನ್ನು ಭಾಗವಹಿಸಲಿಕ್ಕೆ ಕೊಟ್ಟಿದ್ದಾರೆ. ನಾನು ಅವರ ಆಮಂತ್ರಣವನ್ನು ಅತ್ಯಂತ ವಿನಯಪೂರ್ವಕವಾಗಿ ಸ್ವೀಕರಿಸಿ ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ. ಹಾಗೂ ನಗರದ ಎಲ್ಲ ನಾಗರಿಕರಿಗೆ ಹಾಗೂ ಸ್ವತಂತ್ರ ಪ್ರೇಮಿಗಳಿಗೆ, ರಾಷ್ಟ್ರ ಪ್ರೇಮಿಗಳಲ್ಲಿ ನಾನು ವಿನಂತಿ ಮಾಡ್ತೀನಿ, ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಇಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ನಮ್ಮೆಲ್ಲರ ಮನ ಕಲಕುವಂತಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ಹೆಚ್ಚು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ವಿನಂತಿಸ್ತೀನಿ.